ಇದೆ. ಅದನ್ನ ಇವತ್ತು ಈ ಒಂದು ಅಂಬೇಡ್ಕರ್ ಸೇವಾ ಸಮಿತಿ ಕಾಂತರಾಜ್ರವರ ನೇತೃತ್ವದ ಒಂದು ಈ ಒಂದು ತಂಡ ಆ ಒಂದು ಆರೋಪವನ್ನ ದೂರ ಮಾಡಿ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನ ಇಟ್ಟಿದೆ. ಯಾಕಂತಂದ್ರೆ ನಮ್ಮ ತಾಲೂಕಿನ ಗಡಿಭಾಗವಾದ ಒಂದು ನಿಡಮಾಕನಹಳ್ಳಿ ಒಂದು ಕುಗ್ರಾಮದಲ್ಲಿ ಈ ಒಂದು ನಿರಾಶ್ರಿತ ಮಹಿಳೆ, ಒಂದು ಮನೆ ಇಲ್ಲದಂತಹ ಒಂದು ಒಂದು ಮಹಿಳೆಗೆ ಇವತ್ತು ಒಂದು ಮನೆಯನ್ನ ಕಟ್ಟಿಕೊಟ್ಟು ಈ ಈ ದಿನ ಆ ಮನೆಯನ್ನ ಅವರಿಗೆ ಹಸ್ತಾಂತರ ಮಾಡಿ ಇರೋದು ಒಂದು ಹೊಸ ಸಂಚಲನನೇ ಈ ಒಂದು ದಲಿತ ಸಂಘಟನೆಗಳಲ್ಲಿ ಒಂದು ಮುಂಚೂಣಿಯಲ್ಲಿದೆ ಅಂತ ನಾನು ಹೇಳಕ್ಕೆ ನಾನು ಬಯಸ್ತೀನಿ. ಯಾಕಂತಂದ್ರೆ ಇವತ್ತು ನಾವು ದಲಿತ ಸಂಘಟನೆಗಳನ್ನು ನೋಡ್ತಾ ಇದ್ದೀವಿ. ದಲಿತ ಸಂಘಟನೆಗಳು ಕೇವಲ ಅಂಬೇಡ್ಕರನ್ನ ಪ್ಲೇ ಕಾರ್ಡ್ ಆಗಿ ಉಪಯೋಗಿಸ್ಕೊಂಡು ಇವತ್ತು ನಮ್ಮ ನಮ್ಮಲ್ಲೇ ಉಪಜಾತಿಗಳಾಗಿ ಒಳಜಾತಿಗಳಾಗಿ ವಿಂಗಡಿಸ್ಕೊಂಡು ಅವರ ಸ್ವಾರ್ಥಕ್ಕಾಗಿ ಹೋರಾಟಗಳನ್ನು ಮಾಡ್ತಾ ಇದ್ರೆ, ಅದಕ್ಕೆ ತದ್ವಿರುದ್ಧವಾಗಿ ಈ ಅಂಬೇಡ್ಕರ್ ಸೇವಾ ಸಮಿತಿ ಸಂದೇಶ್ ಅವರ ನೇತೃತ್ವದ ಈ ಒಂದು ಸಂಘಟನೆ ಹೊಸ ಹೊಸ ಹೋರಾಟಗಳಲ್ಲಿ ತೊಡಗಿ ತೊಡಗಿಸಿಕೊಂಡು ಈ ಒಂದು ಈ ಗ್ರಾಮದಲ್ಲಿ ಒಂದು ನೂತನವಾಗಿ ಒಂದು ಮನೆಯನ್ನು ನಿರ್ಮಿಸಿಕೊಂಡು ಅವರಿಗೆ ಹಸ್ತಾಂತರ ಮಾಡಿದೆ. ಇದೇ ಥರ ಮಾಸ್ತಿ ಹೋಬಳಿ ಕೆಸರಗೆರೆ ಗ್ರಾಮದಲ್ಲಿ ಮತ್ತೊಂದು ಮನೆಯನ್ನ ನಿರ್ಮಾಣ ಹಂತದಲ್ಲಿದೆ. ಆ ಒಂದು ಗ್ರಾಮದ ದೋಬಿ ಸಮುದಾಯದ ಒಂದು ಮಹಿಳೆ, ಆ ಮಹಿಳೆಯು ಸಹ ಇದೇ ತರ ನಿರಾಶ್ರಿತರಾಗಿ ಒಂದು ಗುಡಿಸಲಲ್ಲಿ ಒಂದು ಜೋಪಡಿಯಲ್ಲಿ ವಾಸ ಮಾಡ್ತಾ ಇದ್ದನ್ನ ಕಾಂತರಾಜ್ ಅವರ ಗಮನಕ್ಕೆ ತಂದಾಗ ಕಾಂತರಾಜ್ ಅವರ ಆ ಗ್ರಾಮ ಆ ಗ್ರಾಮಕ್ಕೆ ಭೇಟಿ ನೀಡಿ ಆಗ ಆ ಮಹಿಳೆಗೂ ಒಂದು ಆತ್ಮಸ್ಥೈರ್ಯವನ್ನ ಧೈರ್ಯವನ್ನ ತುಂಬಿ ಮನೆಯನ್ನ ಕಟ್ಟೋದಕ್ಕೆ ಹೆಜ್ಜೆ ಇಟ್ಟಿದ್ದಾರೆ. ಯಾಕಂತಂದ್ರೆ ದಲಿತ ಸಂಘಟನೆಗಳು ಕೇವಲ ದಲಿತರಿಗಾಗಿ ಅನ್ನೋದು ಅಲ್ಲ, ಎಲ್ಲ.